ಫೆಬ್ರವರಿ ಮಾರ್ಚ್ನಲ್ಲಿ ಮಾಡಬಹುದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳನ್ನು ಅಂತೇಳಿ ರಿಸರ್ವೇಷನ್ ಲಿಸ್ಟನ್ನು ಕೊಡುವುದು ಮಾತ್ರ ಬಾಕಿ ಇದೆ. ಆಯೋಗಕ್ಕಿದ್ದ ಅಧಿಕಾರವನ್ನು, ಅಂದರೆ ಈ ರಿಸರ್ವೇಷನ್ನ ಮಾಡುವಂಥ ಅಧಿಕಾರವನ್ನು ಸರ್ಕಾರಕ್ಕೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ, ಸಂಬಂಧಪಟ್ಟ ಕಾಯ್ದೆಗೆ ತಿದ್ದುಪಡಿ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ರಿಸರ್ವೇಷನ್ ಲಿಸ್ಟನ್ನು ತಯಾರು ಮಾಡಬೇಕಾಗಿ ಬಂತು.
ಚುನಾವಣೆ ಆಯೋಗ ಸಂಪೂರ್ಣವಾಗಿ ಸಿದ್ಧತೆ ಇದೆ. ಯಾವಾಗ ಚುನಾವಣೆ ನಡೆದರೂ ರೆಡಿ ಇದ್ದೀರಾ ಎಲೆಕ್ಷನ್ ಮಾಡಲಿಕ್ಕೆ?
ಜಿಲ್ಲಾಧಿಕಾರಿಗಳೇ ಚುನಾವಣಾ ಅಧಿಕಾರಿಗಳಾಗಿರೋದ್ರಿಂದ ನಾವೆಲ್ಲ ತಯಾರಿಯಲ್ಲಿದ್ದೇವೆ. ವೋಟರ್ಸ್ ಲಿಸ್ಟು ಕೂಡ ರೆಡಿಯಾಗಿದೆ. ನಮಗೆ ರಿಸರ್ವೇಷನ್ ಲಿಸ್ಟ್ ಬಂದ ತಕ್ಷಣ ನಾವು ದಿನಾಂಕಗಳನ್ನು ಘೋಷಣೆ ಮಾಡ್ತೇವೆ. ಆ ಅಧಿಕಾರ ಆಯೋಗಕ್ಕೆ ಇದ್ದಿದ್ದರೆ ಇಷ್ಟೊತ್ತಿಗೆ ನಾಲ್ಕು ವರ್ಷಗಳಾಗಿ ಜ- ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣದ ದತ್ತ ಹಲವಾರು ಸದಸ್ಯರು ಇವತ್ತು ಸಮಾಜ ಸೇವೆಗೆ ಆ, ಮುಡಿಪಾಗಿರ್ತಿದ್ರು. ನಾವು ಕೂಡ ಕೋರ್ಟ್ನಲ್ಲಿ ಒತ್ತಡ ಮಾಡ್ತಾ ಇದ್ದೇವೆ ನಮ್ಮ ವಕೀಲರ ಮುಖಾಂತರ. ಫೆಬ್ರವರಿಯಲ್ಲಿ, ಜನವರಿ ಫೆಬ್ರವರಿಯಲ್ಲಿ ಮಾಡಬಹುದು ಅಂತ ನಾನು ಅನ್ಕೊಂಡಿದ್ದೇನೆ. ಒಂದು ವೇಳೆ ಮತ್ತೆ ತಡವಾದರೆ ನಾವು ನ್ಯಾಯಾಲಯದ ಮುಖಾಂತರವೇ ಹೋಗಬೇಕು.
ಕೆಲವೊಂದು ಜಿಲ್ಲೆಗಳಲ್ಲಿ ಕ್ಷೇತ್ರ ಮರುವಿಂಗಡಣೆ ಆಗಬೇಕು, ಒಂದಷ್ಟು ಕ್ಷೇತ್ರಗಳು ಆ ಕಡೆ ಈ ಕಡೆ ಆಗ್ತಿದೆ ಅನ್ನೋದೊಂದು ಮಾತಿದೆ. ಅದೆಲ್ಲ ಕಂಪ್ಲೀಟ್ ಆಗಿದೆ?
ಎಲ್ಲ ಮುಗಿದಿದೆ. ಕ್ಷೇತ್ರ ವಿಂಗಡಣೆ ಕೆಲಸ ಎಲ್ಲ ಮುಗಿದಿದೆ. ಕೇವಲ ರಿಸರ್ವೇಷನ್ ಮಾತ್ರ, ಮೀಸಲಾತಿ ಪಟ್ಟಿ ಮಾತ್ರ ಬರಬೇಕು. ಈ ಮೈಸೂರು ಮಹಾನಗರ ಪಾಲಿಕೆಗೂ ಕೂಡ ಒಂದು ವರ್ಷದಿಂದ ಚುನಾವಣೆ ಬಾಕಿ ಉಳಿದಿದೆ. ಕ್ಷೇತ್ರ ವಿಂಗಡಣೆ ಮತ್ತು ಮೀಸಲಾತಿ ಪಟ್ಟಿ ಬರೋದಿದೆ. ಅದನ್ನು ಕೂಡ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೇವೆ. ಆದಷ್ಟು ಬೇಗ ಅವೆರಡೂ ಕೆಲಸವನ್ನು ಮಾಡಿ ಚುನಾವಣೆಯನ್ನು ಮಾಡೋಣ.
ಹಿಂದೆ ಯಾವ ರೀತಿ ಚುನಾವಣಾ ಆಯೋಗ ಮೀಸಲಾತಿಗಳನ್ನು ಪ್ರಕಟಿಸ್ತಾ ಇತ್ತು, ಅದನ್ನು ಚುನಾವಣಾ ಆಯೋಗನೇ ನಡೆಸಬೇಕು ಅಂತೇಳಿ ನೀವು ಪತ್ರ ವ್ಯವಹಾರ ಬರ್ತೀರಾ ಅಥವಾ ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನ ಆಗಿದೆ ಅಂತ ಹೇಳಿ ಸರ್ ನಿಮ್ಮ ಕಡೆ?
ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಯೋಗ ಅಂತ ತೆಗೆದುಬಿಟ್ಟು ಸರ್ಕಾರನ ತೆಗೆದುಕೊಂಡಿದ್ದೀರಿ. ಆ ಸರ್ಕಾರ ಅಂತ ತೆಗೆದುಕೊಂಡಿರುವುದರಿಂದ ಇಷ್ಟು ನಾಲ್ಕು ವರ್ಷಗಳ ಕಾಲ ಚುನಾವಣೆಗಳು ತ ಮುನ್ನೂಡ್ಬಿಡ್ತಾ ಇದ್ದಾವೆ. ಅದನ್ನು ನೀವು ಮತ್ತೆ ಆಯೋಗಕ್ಕೆ ಕೊಡಿ, ನಾವು ಐದು ವರ್ಷಕ್ಕೆ ಒಂದ್ಸರಿ ಇಲೆಕ್ಷನ್ ಮಾಡ್ತೀವಿ ಅಂತ ಇಷ್ಟೇ ಕೇಳಿದ್ದೀವಿ.
ಚುನಾವಣಾ ಆಯೋಗದ ಸಿದ್ಧತೆಯನ್ನು ಯಾವಾಗ ಚುನಾವಣೆ ನಡೀತದೆ ಅಂತ ಹೇಳಿ?
ಅದು ಈಗ ಇಡೀ ರಾಜ್ಯಾಂತ ಎಲ್ಲರಿಗೂ ಕುತೂಹಲ ಆಗಿದೆ. ಭಾಳಷ್ಟು ಮಹಾನಗರ ಪಾಲಿಕೆಗಳು, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು, ಆ, ಮುಖ್ಯವಾಗಿ ಬಿ ಬಿ ಎಂ ಪಿ ಚುನಾವಣೆ ಕೂಡ ಆ, ಮೂರು ಮೂರುವರೆ ವರ್ಷಗಳಿಂದ ಆಗ್ತಾ ಇಲ್ಲ. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆಸುವುದರ ಬಗ್ಗೆ ಸ ರಾಜ್ಯ ಸರ್ಕಾರದ ಸಂಬಂಧಪಟ್ಟ ಇಲಾಖೆಯ ಕಾರ್ಯದರ್ಶಿಯವರು ಮಾನ್ಯ ಹೈಕೋರ್ಟ್ನಲ್ಲಿ ಕಳೆದ ಡಿಸೆಂಬರ್ ನಾವು ಹದಿನೈದು ದಿವಸಗಳಲ್ಲೇ ನಾವು ರಿಸರ್ವೇಷನ್ ಪಟ್ಟಿಯನ್ನು ಕೊಡ್ತೀವಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದರು. ಕೊಡದೇ ಇದ್ದದಕ್ಕೆ ನನಗಿಂತ ಪೂರ್ವದಲ್ಲಿ ಇದ್ದಂಥ ಆಯುಕ್ತರು ಅವರ ಸರ್ಕಾರದ ವಿರುದ್ಧ ಕಂಟೆಂಪ್ಟ್ ಪಿಟಿಷನನ್ನು ಹಾಕಿದ್ದಾರೆ. ಅದು ಪ್ರತಿ ತಿಂಗಳ ಬರ್ತಾ ಇದೆ, ವೇಳೆಯನ್ನು ಕೇಳ್ತಾ ಇದ್ದಾರೆ. ಈ ಸಾರಿ ಮಾತ್ರ ಮಾನ್ಯ ನ್ಯಾಯಾಲಯವು ಕೂಡ ಚುನಾವಣೆಗಳಾಗದ್ದನ್ನು ಗಮನಿಸಿ ಆದಷ್ಟು ಬೇಗ ನೀವು ಮಾಡಬೇಕು ಅನ್ನುವುದ ಒಂದು ಸೂಚನೆಯನ್ನು ನಾವು ನೋಡಿ ಕೊಟ್ಟದ್ದನ್ನು ಪೇಪರ್ನಲ್ಲಿ ನೋಡಿದ್ದೇವೆ. ಈಗ ಬ ಪೇಪರ್ನಲ್ಲಿ ಬರುವಂಥ ವಿಷಯ ಏನು ಅಂದರೆ ಫೆಬ್ರವರಿ ಮಾರ್ಚಿನಲ್ಲಿ ಮಾಡಬಹುದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳನ್ನು ಅಂತೇಳಿ. ಯಾವುದೇ ಏನು ಅಡಚಣೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಕೇವಲ ರಿಸರ್ವೇಷನ್ನ ಲಿಸ್ಟನ್ನು ಕೊಡುವುದು ಮಾತ್ರ ಬಾಕಿ ಇದೆ. ಅದು ಪೂರ್ವದಲ್ಲಿ ಏನಾಯಿತು, ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಆಯೋಗ ರಚನೆ ಆದ ನಂತರ ಪ್ರತಿ ಐದು ವರ್ಷಕ್ಕೂ ಒಂದು ಸಾರಿ ಎರಡು ಸಾವಿರದ ಇಪ್ಪತ್ತರವರೆಗೆ ಸತತವಾಗಿ ಎಲೆಕ್ಷನ್ಗಳು ಕಾಲ ಕಾಲಕ್ಕೆ ಆಗ್ತಾ ಬಂದವು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿನ ಸರ್ಕಾರ ಆಯೋಗಕ್ಕಿದ್ದ ಅಧಿಕಾರವನ್ನು, ಅಂದರೆ ಈ ರಿಸರ್ವೇಷನ್ನ ಮಾಡುವಂಥ ಅಧಿಕಾರವನ್ನು ಸರ್ಕಾರ ಅಂತ ಸರ್ಕಾರಕ್ಕೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ, ಸಂಬಂಧಪಟ್ಟ ಕಾಯ್ದೆಗೆ ತಿದ್ದುಪಡಿ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ರಿಸರ್ವೇಷನ್ನ ಲಿಸ್ಟನ್ನು ತಯಾರು ಮಾಡಬೇಕಾಗಿ ಬಂತು. ಆ ಒಂದು ಪ್ರಕ್ರಿಯೆಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಆ ಪ್ರಕ್ರಿಯೆ ಹಾಗೆಯೇ ಉಳಿತಾ ಬಂತು. ಅದು ಆಯೋಗಕ್ಕೆ ಇದ್ದಿದ್ದರೆ, ಆ ಅಧಿಕಾರ ಆಯೋಗಕ್ಕೆ ಇದ್ದಿದ್ದರೆ ಇಷ್ಟೊತ್ತಿಗೆ ನಾಲ್ಕು ವರ್ಷಗಳಾಗಿ ಜ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಅಧಿಕಾರ ವಿಕೇಂದ್ರೀಕರಣದ ದತ್ತ ಹಲವಾರು ಸದಸ್ಯರು ಇವತ್ತು ಸಮಾಜ ಸೇವೆಗೆ ಮುಡಿಪಾಗಿರ್ತಿದ್ದರು. ನಾಲ್ಕು ವರ್ಷಗಳ ಕಾಲ ಹೋಗಿದೆ. ರಾ ಇಡೀ ರಾಜ್ಯಾದ್ಯಂತ ಎಲ್ಲಿ ಹೋದಲ್ಲಿ ಮತ್ತು ನಮ್ಮ ಆಯೋಗಕ್ಕೂ ಕೂಡ ಸಾಕಷ್ಟು ಜನರು ಆಕಾಂಕ್ಷಿಗಳು, ಸಮಾಜ ಸೇವೆ ಮಾಡಬೇಕನ್ನುವರು ಸಾಕಷ್ಟು ಜನ ಬಂದು ಯಾವಾಗ ಮಾಡ್ತೀರಿ ಇಲೆಕ್ಷನ್ನು, ಯಾವಾಗ ಚುನಾವಣೆ ಮಾಡ್ತೀರಿ ಅಂತ ನಾನು ಕೇಳ್ತಾ ಇದ್ದಾರೆ. ನಾವು ಕೂಡ ಕೋರ್ಟ್ನಲ್ಲಿ ಒತ್ತಡ ಮಾಡ್ತಾ ಇದ್ದೇವೆ ನಮ್ಮ ವಕೀಲರ ಮುಖಾಂತರ. ಫೆಬ್ರವರಿಯಲ್ಲಿ, ಜನವರಿ ಫೆಬ್ರವರಿಯಲ್ಲಿ ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ವೇಳೆ ಮತ್ತೆ ತಡವಾದರೆ ನಾವು ನ್ಯಾಯಾಲಯದ ಮುಖಾಂತರವೇ ಹೋಗಬೇಕು ಅಂಥೇಳಿ ಮತ್ತೆ ಹೋರಾಟ ಮಾಡಬೇಕು, ನ್ಯಾಯಾಲಯದ ಮುಖಾಂತರ ಅರ್ಜಿಗಳನ್ನು ಹಾಕಿ ಅಂಥೇಳಿ ಅಂದ್ಕೊಂಡಿದ್ದೇವೆ.
ಯಾಕಂದರೆ ಈಗ ನೀವು ಹೇಳ್ತಾ ಇದ್ರಿ ಇಪ್ಪತ್ತೊಂದರಲ್ಲಿ ಸರ್ಕಾರ ಚುನಾವಣಾ ಆಯೋಗಕ್ಕೆ ಇದ್ದಂಥ ಮೀಸಲಾತಿಯ ವಿಂಗಡಣೆ ವಿಚಾರವನ್ನು ಸರ್ಕಾರಗಳು ತೆಗೆದುಕೊಳ್ತು ಅಂತೇಳಿ. ಈ ಒಂದು ವಿಚಾರದಲ್ಲಿ ನೀವು ಹಿಂದೆ ನ್ಯಾಯಾಧೀಶರು ಇದ್ದೋ ಕಾರಣಕ್ಕೆ ನಾನು ಕೇಳ್ತೀನಿ, ಎಲ್ಲೋ ಒಂದು ಕಡೆ ಈ ಸಂವಿಧಾನಾತ್ಮಕವಾದ ವಿಚಾರಗಳಲ್ಲಿ ಈ ಮೀಸಲಾತಿ ಮಾಡೋ ವಿಚಾರವನ್ನು ಸರ್ಕಾರಗಳು ತೆಗೆದುಕೊಂಡ್ರೆ ಪಾರ್ಶಾಲಿಟಿ ಆಗುತ್ತೆ ಅಂತ ಅನ್ಸಲ್ಲ? ಸರ್ಕಾರ ಯಾರಿಗೆ ಬೇಕು ಆ ಥರದ ಒಂದು ಮೀಸಲಾತಿಯನ್ನು ಪ್ರಕಟಿಸುವ ಸಾಧ್ಯತೆಗಳು ಇರುತ್ತೆ ಅಲ್ವಾ ಸರ್?
ಅಂಥ ಸಂಶಯ ಬರೋದು ಸಹಜ. ಆದರೆ ಕಾಯ್ದೆ ಮುಖಾಂತರ ಅವರು ಮಾಡಿಕೊಂಡಿದ್ದಾರೆ. ಎರಡೂ ಹೌಸ್ಗಳ ಮುಖಾಂತರ ಅದು ಅನುಮೋದನೆಗೊಂಡಿದೆ, ಕಾಯ್ದೆ ಆಗಿದೆ. ಕಾಯ್ದೆ ಪ್ರಕಾರ ಅವರು ಈಗ ಮಾಡಬೇಕು. ಏನು ಏನು ಫೇವರೇಟಿಸಮ್ ಅಂತ ಹೇಳ್ತಿರೋ ಅದು ಎದ್ದು ಕಂಡಾಗ ಮತ್ತೆ ನ್ಯಾಯಾಲಯಗಳಿದ್ದಾವೆ. ನ್ಯಾಯಾಲಯಕ್ಕೆ ಮತ್ತೆ ಆ ಪಟ್ಟಿಯನ್ನು ಚಾಲೆಂಜ್ ಮಾಡಿ ಹೋದರೆ ಮತ್ತೆ ತಡವಾಗ್ತದೆ. ಆದರೆ ಆದಷ್ಟು ನಾನು ತಿಳ್ಕೊಂಡಿದ್ದೇನೆ, ರಾಜ್ಯ ಸರ್ಕಾರ ಹಾಗೆ ಯಾವುದೇ ತಪ್ಪು ಪಟ್ಟಿಯನ್ನು ಕೊಡೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಳ ಮುತುವರ್ಜಿ ವಹಿಸಿ, ಯಾಕಂದರೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕನ್ನುವ ಒಂದು ಉದ್ದೇಶದಿಂದ ಆ ಒಂದು ಪಟ್ಟಿಯಲ್ಲೇ ಯಾವುದೇ ಲೋಪ ಆಗ ಆಗ ಬ ಆಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ.
ಚುನಾವಣೆ ಆಯೋಗ ಸಂಪೂರ್ಣವಾಗಿ ಸಿದ್ಧತೆ ಇದೆ, ಯಾವಾಗ ಚುನಾವಣೆ ನಡೆದರೂ ರೆಡಿ ಇದ್ದೀರಾ ಎಲೆಕ್ಷನ್ ಮಾಡಲಿಕ್ಕೆ?
ಹೌದು, ನಾವು ತಯಾರಿಯಲ್ಲಿದ್ದೇವೆ. ನಮ್ಮ ರಾಜ್ಯ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅಂದರೆ ಜಿಲ್ಲಾಧಿಕಾರಿಗಳೇ ಚುನಾವಣೆಯ ಅಧಿಕಾರಿಗಳಾಗಿರುವುದರಿಂದ ನಾವೆಲ್ಲ ತಯಾರಿಯಲ್ಲಿದ್ದೇವೆ. ವೋಟರ್ಸ್ ಲಿಸ್ಟು ಕೂಡ ರೆಡಿಯಾಗಿದೆ. ನಮಗೆ ರಿಸರ್ವೇಷನ್ ಲಿಸ್ಟ್ ಬಂದ ತಕ್ಷಣ ನಾವು ದಿನಾಂಕಗಳನ್ನು ಘೋಷಣೆ ಮಾಡ್ತೇವೆ.
ಒಂದು ಕೆಲವೊಂದು ಜಿಲ್ಲೆಗಳಲ್ಲಿ ಕ್ಷೇತ್ರ ಮರು ವಿಂಗಡಣೆ ಆಗಬೇಕು, ಒಂದಷ್ಟು ಕ್ಷೇತ್ರಗಳು ಆ ಕಡೆ ಈ ಕಡೆ ಆಗ್ತಿದೆ ಅನ್ನೋದೊಂದು ಮಾತಿದೆ, ಅದೆಲ್ಲ ಕಂಪ್ಲೀಟ್ ಆಗಿದೆ?
ಎಲ್ಲ ಮುಗಿದಿದೆ. ಕ್ಷೇತ್ರ ವಿಂಗಡಣೆ ಕೆಲಸ ಎಲ್ಲ ಮುಗಿದಿದೆ. ಕೇವಲ ರಿಸರ್ವೇಷನ್ ಮಾತ್ರ, ಮೀಸಲಾತಿ ಪಟ್ಟಿ ಮಾತ್ರ ಬರಬೇಕು.
ಮೈಸೂರಲ್ಲಿ ನೀವು ಇದ್ದರೆ ಮೈಸೂರಲ್ಲಿ ರಿಂಗ್ ರೋಡ್ ಸುತ್ತಮುತ್ತ ಈ ಕಡೆ ಗ್ರಾಮ ಪಂಚಾಯತಿನೂ ಇಲ್ಲ, ಈ ಕಡೆ ಪಟ್ಟಣ ಪಂಚಾಯತಿಗಳಿಲ್ಲ. ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಅಪ್ಡೇಟ್ ಮಾಡಿದರೆ ಈ ಕಡೆ ನಗರ ಪಾಲಿಕೆ ವ್ಯಾಪ್ತಿಗೂ ಸೇರೋದಿಲ್ಲ. ಸಾಕಷ್ಟು ದೊಡ್ಡ ಮಟ್ಟದ ನಿವೇಶನಗಳು, ಖಾತೆಗಳು ಆಗಬೇಕು ಅಂತ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಇಲ್ಲದೇ ಸಾಕಷ್ಟು ಸ್ಟ್ರಗಲ್ ಆಗ್ತಿದೆ ಸರ್.
ಅದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಈ ಮೈಸೂರು ಮಹಾನಗರ ಪಾಲಿಕೆಗೂ ಕೂಡ ಒಂದು ವರ್ಷದಿಂದ ಚುನಾವಣೆ ಬಾಕಿ ಉಳಿದಿದೆ. ಕ್ಷೇತ್ರ ವಿಂಗಡಣೆ ಮತ್ತು ಮೀಸಲಾತಿ ಪಟ್ಟಿ ಬರೋದಿದೆ. ಅದನ್ನು ಕೂಡ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೇವೆ. ಆದಷ್ಟು ಬೇಗ ಅವೆರಡೂ ಕೆಲಸವನ್ನು ಮಾಡಿ ಚುನಾವಣೆಯನ್ನು ಮಾಡೋಣ, ಜನರಿಗೆ ಅಧಿಕಾರವನ್ನು ಕೊಡೋಣ, ಸಾಮಾಜಿಕ ಸೇವೆಯಲ್ಲಿ ಅವರು ತೊಡಗಲಿ ಅಂತ ಹೇಳಿ ನಮ್ಮ ಕಳಕಳಿಯನ್ನು ಕೂಡ ನಾವು ಸರ್ಕಾರಕ್ಕೆ ತಿಳಿಸಿದ್ದೇವೆ.
ಕೇಳಿದೆ ಅಂದರೆ ಈಗ ಗ್ರಾಮ ಪಂಚಾಯತಿಗಳಿತ್ತು ಸರ್, ಅದನ್ನೆಲ್ಲ ಪಟ್ಟಣ ಪಂಚಾಯತಿಗಳಾಗಿ ಅಪ್ಡೇಟ್ ಮಾಡಿದ್ದಾರೆ ಮೈಸೂರು ರಿಂಗ್ ರೋಡ್ ಸುತ್ತ. ಅವು ಈ ಕಡೆ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಪಟ್ಟಣ ಪಂಚಾಯತಿಗೆ ಚುನಾವಣೆಯೂ ನಡೆದಿಲ್ಲ, ಕ್ಷೇತ್ರ ವಿಂಗಡಣೆಯೂ ಆಗಿಲ್ಲ, ಮೀಸಲಾತಿನೂ ಪ್ರಕಟ ಆಗಿಲ್ಲ. ಸೊ ಅಲ್ಲಿ ಪಬ್ಲಿಕ್ಕು ಮತ್ತು ಜನಪ್ರತಿಗಳು ಇಲ್ಲದೇ ಇರೋದ್ರಿಂದ ಅಧಿಕಾರಿಗಳ ನಡುವೆ ಪಬ್ಲಿಕ್ ಸರ್ವಿಸ್ ಮಾಡಲಿಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ.
ಇಲ್ಲ, ಅಂಥ ವಿಷಯ ನನ್ನ ಏನು ಗಮನಕ್ಕೆ ಬಂದಿಲ್ಲ. ಆದರೆ ಕೆಲವು ಕ್ಷೇತ್ರ ವಿಂಗಡಣೆ ಆಗಬೇಕು, ಸೇರ್ಪಡೆ ಆಗಬೇಕು ಅನ್ನುವಂಥ ಒಂದು ಇದೆ. ನೀವು ಕೇಳಿದಂಥ ಪ್ರಶ್ನೆ ನಾನು ಇಷ್ಟೇ ಹೇಳುವುದು, ಕ್ಷೇತ್ರ ವಿಂಗಡಣೆ ಆಗುವ ಹಂತದಲ್ಲಿ ಇಂಥ ಒಂದು ಪ್ರಕರಣನ ನಾವು ಪರಿಶೀಲಿಸಬಹುದು.
ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಜೊತೆ ಈ ಪಟ್ಟಣ ಪಂಚಾಯತಿ ಚುನಾವಣೆಗಳು ಆಗ್ತದ ಅಂತೇಳಿ.
ಅಂದರೆ ಪ ಈಗ ಪ್ರಥಮವಾಗಿ ಅವರು ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಇಲೆಕ್ಷನ್ ಮಾತ್ರ ಮಾಡುವವರಿದ್ದೇವೆ. ಮೈಸೂರು ನಗರ ಪಾಲಿಕೆಯನ್ನು ಮಾಡುವುದಿದೆ. ಅದೇ ನೀವು ಹೇಳಿದ ಹಾಗೆ ಕ್ಷೇತ್ರ ಮರು ವಿಂಗಡಣೆ ಮಾಡುವುದು ಮತ್ತು ಮೀಸಲಾತಿ ಪಟ್ಟಿ ಕೊಡುವುದು ಸ್ವಲ್ಪ ಬಾಕಿ ಉಳಿದಿರುವುದರಿಂದ ಆದಷ್ಟು ಬೇಗ ಸರ್ಕಾರ ಆ ಕಡೆ ಗಮನ ಕೊಟ್ಟು ಬೇಗ ಕಳೆ ಪಟ್ಟಿಯನ್ನು ಕಳಿಸಿದರೆ ಅದನ್ನು ಕೂಡ ನಾವು ಮಾಡ್ತೀವಿ.
ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂದರೆ ಶಾಲಾ ಕಾಲೇಜುಗಳಿಗೂ ರಜೆ ಇರುತ್ತೆ, ಶಿಕ್ಷಕ ಸಿಬ್ಬಂದಿಯನ್ನು ಕೂಡ ಚುನಾವಣಾ ಕಾರ್ಯಕ್ಕೆ ಬಳಸ್ಕೋಬೋದು ಅನ್ನೋ ಒಂದು ಕಾರಣ ನಾನು.
Yes, correct correct. ಹಾಂ, ಫೆಬ್ರವರಿ ಮಾರ್ಚಲ್ಲಿ ಮಾಡ್ತೀವಿ ಅಂತ ಪೇಪರ್ನೆಲ್ಲ ಬಂದಿದೆಯಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು. ನಮಗಿಲ್ಲ ಪ ಚುನಾವಣೆ ಇದು ರಿಸರ್ವೇಷನ್ ಲಿಸ್ಟ್ ಕೊಡ್ಬೇಕು ಅವರು.
ನಮಗೆ ಇದ್ದಂಥ ಅಧಿಕಾರವನ್ನು ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಿದ್ದುಪಡಿ ಮಾಡಿ ತೆಗೆದುಕೊಂಡು ಬಿಟ್ರಲ್ಲ, ಆ ಆ ಮೀಸಲಾತಿ ಪಟ್ಟಿಯನ್ನು ನಮಗೆ ಕೊಟ್ಟ ತಕ್ಷಣ ನಾವು ಅನೌನ್ಸ್ ಅಧಿಸೂಚನೆಯನ್ನು ಹೊರಡಿಸಿಬಿಡ್ತೇವೆ. ಸರ್ವಸನ್ನದ್ಧವಾಗಿದೆ.
ಈ ಒಂದು ಪ್ರಕ್ರಿಯೆ ವಾಪಸ್ ತಗೋಬೇಕು ಅಂತ ಏನಾದರೂ ಸರ್ಕಾರಕ್ಕೆ ನೀವು ಪತ್ರ ಬರೆದಿದ್ದೀರಾ? ಹಿಂದೆ ಯಾವ ರೀತಿ ಚುನಾವಣಾ ಆಯೋಗ ಮೀಸಲಾತಿಗಳನ್ನು ಪ್ರಕಟಿಸ್ತಾ ಇತ್ತು, ಅದನ್ನು ಚುನಾವಣಾ ಆಯೋಗನೇ ನಡೆಸಬೇಕು ಅಂತೇಳಿ ನೀವು ಪತ್ರ ವ್ಯವಹಾರ ಬರೆದಿದ್ದೀರಾ ಅಥವಾ ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನ ಆಗಿದೆ ಅಂತ ಹೇಳಿ ಸರ್ ನಿಮ್ಮ ಕಡೆಯಿಂದ?
ಹಾಂ, ಪತ್ರ ಬರೆದಿದ್ದೇನೆ ನಾನು ಮಾನ್ಯ ಕಾನೂನು ಮಂತ್ರಿಗಳಿಗೂ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಂತ್ರಿಗಳಿಗೂ, ಮುಖ್ಯಮಂತ್ರಿಗಳ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಿಗೂ ನಾನು ಪತ್ರವನ್ನು ಬರೆದು ಇದನ್ನು ಆದಷ್ಟು ಬೇಗ ಈ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ಮಂಡಿಸಿ ಎರಡೂ ಸದನಗಳ ಒಪ್ಪಿಗೆ ಪಡೆದು ರಾಜ್ಯಪಾಲರ ಅನುಮೋದನೆ ಪಡೆದು ಇದನ್ನು ಸರ್ಕಾರ ಅಂತ ತೆಗೆದು ಆಯೋಗ ಮಾಡಿ ಅಂದಾಗ ಮಾತ್ರ ಈ ಪ್ರಜಾಪ್ರಭುತ್ವಕ್ಕೂ ಮತ್ತು ಅಖ್ಯಾ ಅಧಿಕಾರ ವಿಕೇಂದ್ರಣಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ. ಇಲ್ಲ ಹೋದರೆ ಕೇಂದ್ರೀಕೃತವಾಗ್ತದೆ ಅಧಿಕಾರ ಅಂತ ಹೇಳಿದ್ದೇನೆ.
ಸರ್, ಯಾಕಂದರೆ ಹಿಂದೆ ಎಲ್ಲ ಚುನಾವಣಾ ಆಯೋಗ ಅಂತ ಹೇಳಿದ್ರೆ ತುಂಬ ಇನ್ಫಾರ್ಷಿಯೇಟಿವ್ ಕೆಲಸ ಮಾಡ್ತಾಯಿದ್ರು, ಯಾವ ಪರ ವಿರೋಧ ಇಲ್ಲ, ಆ್ಯಸ್ ಪರ್ ಎಲೆಕ್ಷನ್ ನಡಿಬೇಕಷ್ಟೇ, ಇಲ್ಲಿ ಪಕ್ಷಗಳು ಲೆಕ್ಕಕ್ಕೆ ಬರ್ತಾ ಇಲ್ಲ. ಈಗ ಸರ್ಕಾರಗಳು ಅಧಿಕಾರಕ್ಕೆ ಬರ್ತದೆ, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಈ ರೀತಿಯ ಚುನಾವಣಾದ ಆಯೋಗದ ಹಕ್ಕುಗಳನ್ನು ಅವರ ಕರ್ತವ್ಯಗಳನ್ನೇ ಕಸ್ಕೊಬಿಟ್ರೆ ಡೆಮೋಕ್ರಸಿಯಲ್ಲಿ ಹೇಗೆ ಸರ್ ಮುಂದೆ ನಡೀತು? ಸರ್ಕಾರಗಳು ಅವ್ರಿಗೆ ಬೇಕಾದ ಮೀಸಲಾತಿಯನ್ನು ಪ್ರಕಟಿಸ್ಕೊಳ್ಳೋ ಸಾಧ್ಯತೆ ಇರೋದಿಲ್ವಾ? ಏನು ಡೀಟೇಲ್ ಮಾಡಿದ್ರಿ ನಿಮ್ಮ ಪತ್ರದಲ್ಲಿ ಅಂತೇಳಿ?
ಇಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಆಯೋಗದ ಹಕ್ಕನ್ನು ಏನು ಕಸಿದುಕೊಂಡರು ಅಂತ ನೀವು ಹೇಳ್ತೀರಲ್ಲ, ಪ್ರಶ್ನೆ ನೇರವಾದರೂ ಕೂಡ ಎಲ್ಲ ಜನರು ಕೂಡ ಆ ರೀತಿ ಮಾತಾಡ್ತಾರೆ. ಆಯೋಗಕ್ಕೆ ಬಿಡಬೇಕಾಗಿತ್ತು, ಯಾಕಂದರೆ ನಾಲ್ಕು ವರ್ಷಗಳಿಂದ ಚುನಾವಣೆಗಳು ನಡೆದಿಲ್ಲ. ಚುನಾವಣೆ ನಡೆಸುವುದರಿಂದ ನೇರವಾಗಿ ಈಗ ನೀವು ಒಂದು ಪ್ರಶ್ನೆ ಕೇಳಿದಿರಿ, ಪ್ರ ಪ್ರತಿನಿಧಿಗೂ ಮತ್ತು ನಾಗರಿಕನಿಗೂ ಸಂಪರ್ಕ ಇಲ್ಲದಂಗೆ ಆಗಿಬಿಟ್ಟಿದೆ, ಯಾರು ಕೇಳೋರಿಲ್ಲ ಹಂಗಾಗಿದೆ ಅಂಥೇಳಿ. ಮತ್ತು ಅದು ಒಂದು ಕಾರಣ. ಮತ್ತು ನಾವು ನಾಯಕರನ್ನು ಸೃಷ್ಟಿ ಮಾಡಬೇಕಾಗ್ತದೆ. ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಮಹಾನಗರ ಪಾಲಿಕೆ ಏನು ಚುನಾವಣೆ ಮಾಡೋದರಿಂದ ಹಲವಾರು ಯುವಕರು ಸಮಾಜ ಸೇವೆ ಮಾಡುವಂಥವರು ಕೂಡ ಮುಂಚೂಣಿಯಲ್ಲಿ ಬಂದು ಮುಂದೆ ಒಂದು ಸಮಾಜ ಸೇವಕರಾಗಿ ಒಳ್ಳೆಯ ಹೆಸರನ್ನು ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ.
ಚುನಾವಣಾ ಆಯೋಗ ಏನು ಹಿಂದೆ ಕೆಲಸ ಮಾಡ್ತಾ ಇತ್ತು, ಸಾಂಪ್ರದಾಯಿಕವಾಗಿ ಮೀಸಲಾತಿಯನ್ನು ಪ್ರಕಟಣೆ ಮಾಡ್ತಕ್ಕಂಥದ್ದು, ಕ್ಷೇತ್ರ ಮರುವಿಂಗಡಣೆ ಮಾಡ್ತಕ್ಕಂಥದ್ದು ಚುನಾವಣಾ ಆಯೋಗದ ಕೆಲಸ. ಈಗ ಸರ್ಕಾರಗಳು ನಾವು ಮಾಡ್ತೀವಿ ಅಂತ ಹೊರಟಿದ್ದಾರೆ.
ಇಲ್ಲ, ಅದನ್ನೇ ಏನು ಹೇಳಿದ್ದೀನಿ ಅಂದರೆ, ಎರಡು ಸಾವಿರದ ಇಪ್ಪತ್ತಕ್ಕಿಂತ ಹಿಂಚೆ ಹಿಂದೆ ಆಯೋಗ ಕೆಲಸ ಮಾಡ್ತಾಯಿತ್ತು, ಆಯೋಗ ಇತ್ತು. ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಯೋಗ ಅಂತ ತೆಗೆದುಬಿಟ್ಟು ಸರ್ಕಾರನ ತೆಗೆದುಕೊಂಡಿದ್ದೀರಿ. ಆ ಸರ್ಕಾರ ಅಂತ ತೆಗೆದುಕೊಂಡಿರೋದ್ರಿಂದ ಇಷ್ಟು ನಾಲ್ಕು ವರ್ಷಗಳ ಕಾಲ ಚುನಾವಣೆಗಳು ತ ಮುನ್ನೂಡ್ಪಡ್ತಾ ಇದ್ದಾವೆ. ಅದನ್ನು ನೀವು ಮತ್ತೆ ಆಯೋಗಕ್ಕೆ ಕೊಡಿ, ನಾವು ಐದು ವರ್ಷಕ್ಕೆ ಒಂದು ಸರಿ ಇಲೆಕ್ಷನ್ ಮಾಡ್ತೀವಿ ಅಂತ ಇಷ್ಟೇ ಕೇಳಿದ್ದೀನಿ.
ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, ಗುಡ್ news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.